Hi, hello, welcome back to my YouTube channel. ಇವತ್ತು ಏನದ್ರ ಬಗ್ಗೆ ಟಾಪಿಕ್ ಅಂತಂದರೆ, ಆಲ್ರೆಡಿ ನೀವು ನನ್ನ ಒಂದು ತಮ್ನೇಲನ್ನು ನೋಡಿಬಿಟ್ಟು ನಿಮಗೆ ಗೊತ್ತಾಗಿರ್ಬೋದು ಏನದ್ರ ಬಗ್ಗೆ ಈ ವಿಡಿಯೋ ಅಂತ. ಎಸ್, ಆ ಒಂದು ವಿಷಯದ ಬಗ್ಗೆನೇ ನಾನು ನನ್ನ ವಿಡಿಯೋದಲ್ಲಿ ಇವತ್ತು ಮಾತಾಡ್ತಾ ಇದ್ದೀನಿ. ತುಂಬಾ ಮನಸ್ಸಿಗೆ ನೋವಾಗಿದೆ ಆ ಒಂದು ವಿಷಯನ ಕೇಳಿಬಿಟ್ಟು. ಸೊ ನಿಮ್ಮೊಟ್ಟಿಗೂ ಶೇರ್ ಮಾಡ್ಕೊತೀನಿ ಆ ಯಾವ ವಿಷಯ ಅಂತ, ಹಾಗೆ ಏನಕ್ಕೆ ಹಾಗಾಯಿತು ಅನ್ನೋದನ್ನೆಲ್ಲ ಕೂಡ ಕಂಪ್ಲೀಟ್ಲಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನಾಗಿತ್ತಂದರೆ, ಒನ್ ಫೈನ್ ಡೇ, ಒಂದಿನ ಏನಾಗಿತ್ತಂದರೆ, ನನ್ನ ಮಗಳಿಗೆ ಯೂಶ್ವಲಿ ನಾನು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಇವಾಗ ಅವಳು, ಸ್ಕೂಲಿಗೆ ಬಿಟ್ಟು ಹೋಗ್ತೀನಿ. ಸೊ ಬಿಟ್ಟು ಬರೋ ಹೋಗುವಾಗ ನಮ್ಮ ಕ್ವಾರ್ಟರ್ಸಲ್ಲಿ ಸುಮಾರು ಜನ ಆಂಟಿಗಳಿದ್ದಾರೆ, ವರ್ಕರ್ಸ್ ಆಗಿರಲಿ ಎಲ್ಲರೂ ತುಂಬ ಜನ ಇದ್ದಾರೆ. ಸೊ ಒಬ್ಬರು ಆಂಟಿ ಏನಾಯಿತು, ನನ್ನ ಮಗಳಿಗೆ ಸ್ಕೂಲ್ ಬಿಟ್ಟು ಬಂದೆ. ಸೊ ಅವರು ಹೋಗುವಾಗ ಬರುವಾಗ ನನಗೆ ಅವಾಗವಾಗ ಮಾತಾಡಿಸ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಸೊ ನನಗೆ ಅವಾಗವಾಗ ನಾನು ಮಾತಾಡ್ತಾ ಇರ್ತೀವಿ, ತಿಂಡಿ ಆಯಿತಾ, ಊಟ ಆಯಿತಾ, ಏನು ಮಗಳಿಗೆ, ನನ್ನ ಮಗಳಿಗೂ ಹಾಗೆ ಅವ್ರು ಕೆಲವೊಂದಿಷ್ಟು ಸಜೆಷನ್ಸ್ಗಳನ್ನು ಕೊಡ್ತಾಯಿದ್ರು, ಹಿಂಗೆ ಬೆಳೆಸು, ಹಂಗೆ ಬೆಳೆಸು, ಸೊ ಮಕ್ಕಳನ್ನ ಅವಳಿಗೆ ಸ್ಕೂಲಿಗೆ ಹಾಕು, ತುಂಬ ಆ್ಯಕ್ಟಿವ್ ಇದ್ದಾಳೆ ಅಂತಲೂ ಅವರೇ ನನಗೆ ಹೇಳ್ತಾಯಿದ್ರು ಅವಾಗವಾಗ ಆಂಟಿ. ಸೊ ಹಾಗೆ ಮಾತಾಡುವಾಗ ಒಂದು ಫೈನ್ ಡೇ ಏನಾಯಿತು, ಎಲ್ಲ ಅಲ್ಲಿ ಪಾರ್ಕ್ ಅವಳನ್ನ ಕರ್ಕೊಂಡು ಬಂದುಬಿಟ್ಟು ನಾನು ಒಂದು ಪಾರ್ಕ್ ಏರಿಯಾ ಇದೆ ನಮ್ಮ ಕ್ವಾರ್ಟರ್ಸ್ ಹತ್ರ, ಸೊ ಪಾರ್ಕಲ್ಲಿ ನಾನು ಕುತ್ಕೊಂಡಿದ್ದೆ. ಸೊ ಕುತ್ಕೊಂಡಾಗ ಆಂಟಿ ಕೂಡ ಮಾತಾಡಿಸ್ತಾ ಇದ್ರು. ಅವ್ರು ನನ್ನ ಮಗಳನ್ನ, ಅವಳು ಆಟ ಆಡ್ತಾಯಿದ್ಲು, ಮಾತಾಡಿಸ್ತಾ ಇದ್ರು. ಆವಾಗ ಏನು, ಯಾವ ಸ್ಕೂಲು ಮತ್ತು ಏನು ಫೀಸ್ ಎಷ್ಟು ಎಲ್ಲನೂ ಪ್ರತಿಯೊಂದು ಕೇಳ್ತಾಯಿದ್ರು. ಸೊ ನಾನು ಎಲ್ಲ ಆಂಟಿ ಜೊತೆ ಶೇರ್ ಮಾಡ್ತಾಯಿದ್ದೆ. ಸೊ ಆವಾಗ ಆಂಟಿ ಅವ್ರಿಗೆ ಆಂಟಿಗೂ ನಾನು ಕೇಳಿದೆ, ನಮ್ಮದು ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಆಂಟಿ ಅಂತ ನಾನು ಕೇಳಿದೆ. ಸೊ ಅವರು ಆ್ಯಕ್ಚುಲಿ ಜಾಸ್ತಿ ಅವರು ಮಗಳ ಬಗ್ಗೆನೇ ಹೇಳ್ತಾಯಿದ್ರು. ಸೊ ನನ್ನ ಮಗಳು ಹೀಗೆ ಇವಾಗ ಇದನ್ನು ಕಲಿತಾ ಇದ್ದಾಳೆ ಅಂತೆಲ್ಲ ಅವ್ರ ಮಗಳ ಬಗ್ಗೆನೇ ಹೇಳ್ತಾಯಿದ್ರು. ಸೊ ಅವಾಗ ನಾನು ಕೇಳಿದೆ, ಒಬ್ಬಳೇ ಮಗಳ ಆಂಟಿ ಅಂತಂದೆ. ಸೊ ಅವಾಗ ಅವರು, ಹಾಂ ಅಮ್ಮ, ಮಗನೂ ಇದ್ದಾನೆ ಅಂತ ಅಂದರು. ಸೊ ಮಗನೂ ಇದ್ದಾನೆ ಅಂದರೆ ಅವ್ನು ಏನು ಮಾಡ್ತಾನೆ ಅಂತ ಯಾವ ಹೇಳಿದರು. ಓಕೆ, ಡಿಗ್ರಿಯಲ್ಲಿ ಇದ್ದಾರೆ ಬಿಡಿ ಇಬ್ಬರು, ಆಯಿತು ಇನ್ನೇನಂತ ನಾನು ಆ ಥರ ಎಲ್ಲ ಮಾತಾಡ್ತಾ ಇದ್ವಿ. ಸೊ ಅವಾಗ ಆಂಟಿಗೆ ಏನೋ ಹೇಳ್ಬೇಕನ್ಸುತ್ತೆ ಅನಿಸ್ತು. ಮೇ ಬಿ ಆಂಟಿಗೆ ನನ್ನ ಜೊತೆ ಅವರ ಒಂದು ಸ್ಟೋರಿನ ಶೇರ್ ಮಾಡ್ಕೋಬೇಕು ಅನಿಸ್ತು ಏನೋ ಗೊತ್ತಿಲ್ಲ. ಆಂಟಿ ಹೊರಗಡೆ ಇದ್ದರು ಆ್ಯಕ್ಚುಲಿ. ಸೊ ಪಾರ್ಕ್ ಆಚೆ ನಿಂತು ಮಾತಾಡ್ತಾಯಿದ್ರು. ಸೊ ಸಡನ್ಲಿ ಒಳಗಡೆ ಬಂದರು ಆಂಟಿ, ನನ್ನ ಜೊತೆ ಮಾತಾಡ್ಬೇಕಂತ ಬಂದು ಕೂತ್ಕೊಂಡ್ರು. ಸೊ ಹಾಗೆ ನಮ್ಮ ಕನ್ವರ್ಸೇಷನ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ಎಲ್ಲ ನಾವು ಮಾತಾಡ್ತಾ ಇದ್ವಿ. ಆವಾಗ ನಾವು ಹೇಳ್ತಾ ಇದ್ವಿ, ಇಬ್ರು ಏನು ಮಾಡಿ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀವಿ ಅಂದರೆ, ಇವಾಗಿನ ಮಕ್ಕಳ ಕನೆಕ್ಷನ್ಸ್ ಬಗ್ಗೆ ಜಾಸ್ತಿ ಮಾತಾಡಿದ್ವಿ. Because ಇವಾಗಿನ ಮಕ್ಕಳು ಏನಾಗಿದ್ದಾರೆ, ಎಸ್ಪೆಷಲಿ ನಮ್ಮ ಕ್ವಾರ್ಟರ್ಸಲ್ಲಿ ತುಂಬ ಜನ ವರ್ಕರ್ಸೇ ಆಗಿರೋದ್ರಿಂದ ಎಲ್ಲರೂ ವರ್ಕಿಗೆ ಹೋಗ್ತಾರೆ. ಮಾಮ್ ಆಗಿರಲಿ ಡ್ಯಾಡ್ ಆಗಿರಲಿ ಮಾರ್ನಿಂಗ್ ಹೋಗ್ಬಿಟ್ರೆ ಸೊ ಈವ್ನಿಂಗೆ ವರ್ಕ್ ಮಾಡ್ಕೊಂಡು ಬರ್ತಾರೆ. ಸೊ ಎಲ್ಲರೂ ಡೇ ಕೇರ್ಗೆ ಅಂತ ಹೇಳ್ಬಿಟ್ಟು ಮಕ್ಕಳ ಮನೆ ಕೆಲಸದವ್ರನ್ನ ಆ ಥರ ಎಲ್ಲ ಇಟ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಆ ಥರನೇ ಇಟ್ಕೊಂಡಿದ್ದಾರೆ. ಸೊ ಅವಾಗ ಅಂದರೆ ಇಲ್ಲಿ ನಮ್ಮ ಕ್ವಾರ್ಟರ್ಸಲ್ಲಿ ಒಂದೇ ಲ್ಯಾಂಗ್ವೇಜ್ ಅಂತಲ್ಲ, ಎಲ್ಲ ಲ್ಯಾಂಗ್ವೇಜಸ್ದವರು ಇದ್ದಾರೆ. ಸೊ ಒಂದು ಟಾಪಿಕ್ನ ನಾನು ಶೇರ್ ಮಾಡಿಕೊಂಡೆ. ಲೈಕ್ ಏನಂದರೆ, ಅವ್ರ ಕೆಲಸದಮ್ಮ ಅವಳು ತಮಿಳ್ ಲ್ಯಾಂಗ್ವೇಜಲ್ಲಿದ್ದಾಳೆ. ಸೊ ಅವ್ರ ಒಂದು ಪೇರೆಂಟ್ಸ್ ಬಂದು ತೆಲುಗು ಲ್ಯಾಂಗ್ವೇಜಲ್ಲಿದ್ದಾರೆ. ಬಟ್ ಆ ಕೆಲಸದಮ್ಮಗೆ ಯಾವುದು ತೆಲುಗು ಲ್ಯಾಂಗ್ವೇಜ್ ಬರಲ್ಲ. ಸೊ ಅವಳು ತಮಿಳಲ್ಲೇ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ಲು ಆ ಮಗು ಜೊತೆ. ಸೊ ಅದು ಎಲ್ಲ ತಮಿಳಲ್ಲೇ ಕಲ್ತ್ಬಿಟ್ಟಿದೆ. ಸೊ ಅವ್ರ ಅಪ್ಪ ಅಮ್ಮನ ಜೊತೆ ಅಷ್ಟೊಂದು ಕನೆಕ್ಷನ್ಸ್ ಇಲ್ಲ, ಏನು ಅವ್ರ ಜೊತೆ ಅಷ್ಟು ಕಿರಿಕಿರಿ ಮಾಡ್ತಾಳಂತೆ. ಆ ಆಂಟಿ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು ಇದನ್ನೆಲ್ಲ. ಸೊ ಲ್ಯಾಂಗ್ವೇಜ್ ಬಗ್ಗೆ ನಾನು ಈ ಆಂಟಿಗೆ ಇದನ್ನು ಎಲ್ಲ ಹೇಳ್ತಾ ಇದ್ದೆ, ಹೀಗೆಲ್ಲ ಆಗುತ್ತೆ ಅಂತ. ಸೊ ಆಂಟಿನೂ ಹೌದಮ್ಮ, ಇವಾಗ ಮಕ್ಕಳು ಜಾಸ್ತಿ ಕನೆಕ್ಷನ್ಸ್ ಇಲ್ಲ, ಮೊಬೈಲೆಲ್ಲ ಅಂತ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ಜಾಸ್ತಿ ಹೊರಗಡೆನೇ ಬಿಡಲ್ಲ, ಪಾರ್ಕ್ ಅಂತ ಅದು ಮುಟ್ಬೇಡ ಇದು ಮುಟ್ಬೇಡ, ಇನ್ಫೆಕ್ಷನ್ಸ್ ಆಗುತ್ತೆ ಅಂತೆಲ್ಲ. ನಾವೆಲ್ಲ ಹೇಗೆ ಆಟ ಆಡಿದ್ವಿ, ಜಾರ ಬಂಡಿ ಎಲ್ಲ, ಸೊ ಮೇಲೆ ಎಲ್ಲ ಕತ್ಕೊಂಡ್ಬಿಟ್ಟು ನಾವು ಜೋಕಾಲಿ ಎಲ್ಲ ಎಷ್ಟು ಜೋರಾಗಿ ಆಡ್ತಿದ್ವಿ. ಸೊ ನಮ್ಮ ಪೇರೆಂಟ್ಸ್ ಏನು ಬಿಟ್ಬಿಡ್ತಿದ್ರು ಒಬ್ಬರ ಫ್ರೀಯಾಗಿ, ನಾವೆಲ್ಲ ಆಟ ಆಡ್ಕೊಂಡು ಬಿದ್ದರೂ ಕೂಡ ನಾವೇ ಎದ್ಕೊಂಡು ಅದೆಲ್ಲ ಟಾಪಿಕ್ಸನ್ನು ನಾವು ಶೇರ್ ಮಾಡ್ತಾನೇ ಇದ್ವಿ. ಸೊ ಆವಾಗ ಆಂಟಿ ಏನಂದ್ರೆ ಅಂದರೆ ಅವರು ಟಾಪಿಕ್ನ ತೆಗೆದ್ರು. ಸೊ ನನ್ನ ಮಗ ಇದ್ದ ಅಮ್ಮ, ಮಗ ನನ್ನ ಇಲ್ಲಿ ಇವಾಗ ಮಾರ್ನಿಂಗ್ ಎಲ್ಲ ಸ್ಕೂಲ್ ಬಿಡ್ತಾ ಇರ್ತಾರಲ್ಲ ಮಕ್ಕಳು, ತುಂಬಾ ಅಳ್ತಾರೆ, ಅದು ಬೇಕು ಇದು ಬೇಕಂತ ಹಠ ಮಾಡ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗೋವಲ್ಲ ಅಂತಾರೆ. ನನ್ನ ಮಗನೇ ನೆನಪಾಗ್ತಾನೆ ನನಗೆ. ಸೊ ನನ್ನ ಮಗ ಯಾವತ್ತೂ ಕೂಡ ಹಠ ಮಾಡಿದ್ದೇ ಇಲ್ಲ, ಇದು ಬೇಕು ಅದು ಅಮ್ಮ, ಇದು ಬೇಕಮ್ಮ ನನಗೆ, ಅದು ಬೇಕು ಅಂತ ಹೇಳಿಬಿಟ್ಟು ನನಗೆ ಯಾವತ್ತೂ ಕೇಳಿಲ್ಲ. ಸುಮ್ಮನೆ ಸೈಲೆಂಟಾಗಿ ಬರೋನು, ಸೈಲೆಂಟಾಗಿ ಹೋಗೋನು, ತುಂಬ ಚೆನ್ನಾಗಿದ್ದ. ಎಲ್ಲರೂ ಕೂಡ ಚೆನ್ನಾಗಿದ್ದಾನೆ ಹುಡುಗ, ಏನು ಅಷ್ಟು ಹಠ ಮಾಡಲ್ಲ ಅಂತ ಅಂತಿದ್ರು. ತುಂಬ ಚೆನ್ನಾಗಿದ್ದಾನೆ ಮಗ. ಇವತ್ತು ಯಾವತ್ತಿಗೂ ನನಗೆ ಈ ವಸ್ತು ಬೇಕಮ್ಮ ಅಂತ ಹಠ ಮಾಡ್ದವನೇ ಇಲ್ಲ. ಸೊ ಪ್ರತಿಯೊಂದನ್ನು ನಾವೇ ತೆಗೆದುಕೊಡ್ತಿದ್ವಿ, ಮತ್ತು ಯಾವುದೇ ರೀತಿ ಕಿರಿಕಿರಿ ಮಾಡಲ್ಲ, ತುಂಬ ಚೆನ್ನಾಗಿ ಹೋದ ನನ್ನ ಮಗ ಅಂತ ಆಂಟಿ ಹೇಳ್ತಾ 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 ಎಮೋಷ್ನಲ್ ಆಗಿಬಿಟ್ರು. ಸೊ ನಾನಂದೆ, ಇರಲಿ ಬಿಡಿ ಆಂಟಿ, ದೇವರಂಥ ಮಕ್ಕಳು ಅಂತ ಮಕ್ಕಳು ನಿಮಗೆ ಸಿಕ್ಕಿದ್ದಾರೆ ಅಂದರೆ ನೀವು ಲಕ್ಕಿ, ಅದನ್ನೆಲ್ಲ ಎದಕ್ಕೆ ಎಮೋಷ್ನಲ್ ಆಗ್ತೀರಾ ಆಂಟಿ, ಆಗಬೇಡಿ ಆಗಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಸಡನ್ಲಿ ಅವರು ಎಮೋಷ್ನಲ್ ಆಗಿದ್ರು. ಇರಲಿ ಬಿಡಿ ಆಂಟಿ, ಇವಾಗ ಚೆನ್ನಾಗಿದಾರಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಅಂತಂದು. ಇಲ್ಲ ಅಮ್ಮ, ನನ್ನ ಮಗ ಇಲ್ಲ, ಅವನು 1 ವರ್ಷ ಆಯಿತು ತೀರ್ಕೊಂಡು ಅಂತ ಅಂದ್ಬಿಟ್ರು. ಸಡನ್ಲಿ ನನಗೆ ಅಷ್ಟು ಹ್ಯಾಪಿ ಹಾರ್ಮೋನ್ಸ್ ಆ ಮಗನ ಬಗ್ಗೆ ಹೇಳುವಾಗ ನನಗೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಅಂತಂದರೆ, ಹೌದಾ ಇಂಥ ಮಗ ಇರಬೇಕಲ್ವಾ, ಎಷ್ಟು ಚೆನ್ನಾಗಿ ನೋಡಿ ಎಲ್ಲನೂ ಕಲಿತಾರಲ್ವಾ, ನೋಡ್ತಾರೆ, ಅಷ್ಟು ಕಿರಿಕಿರಿ ಮಾಡಲ್ಲ, ಚೆನ್ನಾಗಲ್ವಾ ಅಂತ ಅನಿಸ್ತಾ ಇತ್ತು. ಸೊ ಅವಾಗ ಆಂಟಿ ಸಡನ್ಲಿ ಇಲ್ಲ ಅಮ್ಮ ನನ್ನ ಮಗ ಇಲ್ಲ ಅಂತ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಸೊ ನನಗೆ ತುಂಬಾ ಹರ್ಟ್ ಅನಿಸ್ತು ಅವಾಗ. ಅಯ್ಯೋ ಏನಾಯಿತು ಆಂಟಿ ಅಂತ ಹೋಗಿ ಕೇಳಿದಾಗ, ಇಲ್ಲ ಅಮ್ಮ 1 ವರ್ಷ ಆಯಿತು ಕಾರ್ಡಿಯಾಕ್ ಅರೆಸ್ಟ್ ಆಯಿತು ಅವನಿಗೆ, ಎಷ್ಟು 1 ವರ್ಷ ಆಯಿತು ತೀರ್ಕೊಂಡ್ಬಿಟ್ಟು. ಸೊ ಅವನ ಒಂದು ಏಜ್ ಬಂದು 23 ಅಂತ ಹೇಳಿದರು. ಸೊ 23 ವರ್ಷಕ್ಕೆ ಮಗನ ಕಳ್ಕೊಂಡಿರೋಂಥ ನೋವಿರುತ್ತಲ್ಲ, ಯಾರಿಗೂ ಬೇಡ ಅಂತ ಹೇಳ್ತೀನಿ. Because ಏನಪ್ಪ ಅಂದರೆ, ಆ ಆಂಟಿ ಅಷ್ಟೊಂದು ಕನಸಿತ್ತು, ನನ್ನ ಮಗ ಇಷ್ಟು ಸೈಲೆಂಟ್ ಇದ್ದಾನೆ, ಇಷ್ಟು ಚೆನ್ನಾಗೆಲ್ಲ ಓದ್ತಾ ಇದ್ದಾನೆ, ಇಷ್ಟೆಲ್ಲ ಈ ಬೇರೆ ಮಕ್ಕಳಂಗಿಲ್ಲ ಅಂತ ಅಂದ್ಕೊಂಡು ಆಂಟಿ ಎಷ್ಟು ಖುಷಿಯಾಗಿದ್ದು, ಎಷ್ಟು ಅವರು ಇದು ಮಾಡಿರ್ತಾರಲ್ವ. 23 ಇಯರ್ಸ್ ಅಂತಂದರೆ ಎಷ್ಟು ಅವ್ರಿಗೆ ಒಂದು ಆಸೆ ಕನಸುಗಳಿರುತ್ತೆ ಅಂತಂದರೆ, ತಾಯಿ ಸ್ಪೆಷಲಿ ತಾಯಿ ಅಂತಂದಾಗ ಏನು, ಹೊಟ್ಟೆಯಲ್ಲಿ ಮಗು ಇದ್ದಾಗೆ ಕೂಡ ಸಾಕಷ್ಟು ಕನಸುಗಳನ್ನು ಕಟ್ಟಿರ್ತೀವಿ. ಸೊ ಮಗು ಹೊರಗೆ ಬಂದಮೇಲೆ ಅಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು, ಆ ಸ್ಕೂಲಿಗೆ ಹಾಕಬೇಕು, ಅದನ್ನು ಕಲಿಸ್ಬೇಕು, ಇದನ್ನು ಕಲಿಸ್ಬೇಕು. ಸೊ ಮುಂದೆ ಸೊಸೆ ಹೇಗೆ ಬರ್ತಾಳೋ ಗಂಡು ಮಗು ಆದರೆ ಅದನ್ನೆಲ್ಲನೂ ಕೂಡ ನಿಜವಾಗ್ಲೂ ಹೊಟ್ಟೆಯಲ್ಲಿದ್ದಾಗೆ ಒಂದು ತಾಯಿ ಸುಂದರವಾದ ಒಂದು ಕನಸನ್ನು ಜಗತ್ತನ್ನೇ ಕ್ರಿಯೇಟ್ ಮಾಡಿರ್ತಾಳೆ, ಕನಸನ್ನು ಕಾಣ್ತಾ ಇರ್ತಾಳೆ. ಸೊ ಅಷ್ಟು 20 ಹೊರಗಡೆ ಬಂದು 9 ತಿಂಗಳು ಹೊತ್ತು ಹೆತ್ತು ಆಮೇಲೆ ಹೊರಗಡೆ ಬಂದು 23 ವರ್ಷದವರೆಗೂ ಅವನನ್ನು ಸಾಕಿ, ಮಗ ಸ್ಪೆಷಲಿ ಮಗ ಅಂತಂದಾಗ ಭಾಳನೇ ಅವನ ಮೇಲೆ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹೆಣ್ಮಕ್ಳಂದರೆ ಅವ್ರು ಕೊಟ್ಟ ಮನೆಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೂ ಚೆನ್ನಾಗಿ ನೋಡ್ಕೊತಾರೆ, ಆಗಲ್ಲ. ಬಟ್ ಮಗ ಅಂತಂದರೆ ಎಕ್ಸ್ಪೆಕ್ಟೇಷನು ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಎಸ್ಪೆಷಲಿ ಇಂಡಿಯನ್ ಪೇರೆಂಟ್ಸಿಗೆ ಗೊತ್ತಿರುತ್ತೆ ಮಗ, ಸೊ ಮಗ ಆಗ್ತಾನೆ ಅಂತ ಹೇಳಿಬಿಟ್ಟು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಮಗನ ಮೇಲೆ. ಸೊ 23 ವರ್ಷ, ಇನ್ನೇನು 4 ವರ್ಷ ಹೋದರೆ ಹೆಂಡತಿ ಬರ್ತಾಳೆ, ಮದುವೆ ಆಗುತ್ತೆ, ಒಳ್ಳೆ ಕೆಲಸದಲ್ಲಿ ಇರ್ತಾಳೆ, ಅದೆಲ್ಲನೂ ಥಿಂಕ್ ಮಾಡೋ ಏಜಲ್ಲಿ ಸಡನ್ಲಿ ಒಂದು ಕಾರ್ಡಿಯಕ್ ಅರೆಸ್ಟ್ ಆಗಿ ಮಗ ತೀರ್ಕೋತಾನೆ ಅಂತಂದರೆ ಎಷ್ಟು ಒಂದು ಆಘಾತದ ಸಂಗತಿ ಅಲ್ವಾ. ತುಂಬಾ ನೋವು ಅನಿಸುತ್ತೆ. ಆ ವಿಷಯ ಕೇಳಿದಾಗ ನನಗೆ ತುಂಬಾ ಬೇಜಾರು ಆಗ್ಬಿಡ್ತು. ಆ ಡೇ ನಾನು ಫುಲ್ ಬೇಜಾರು ಅನಿಸ್ಬಿಡ್ತು. ಸೊ ಆಂಟಿ ನನಗೆ ಆ್ಯಕ್ಚುಲಿ ದಿನ ಹೋಗುವಾಗ ಆಂಟಿ ಮಾತಾಡಿಸ್ತಾಯಿದ್ರು, ಎಲ್ಲ ಕೇಳ್ತಾಯಿದ್ರು. ನನಗೆ ಅವಾಗ ಅವ್ರ ನೋವು ಏನಂತಾನೆ ನಿಜ ನನಗೆ ಗೊತ್ತಾಗಿರಲಿಲ್ಲ. ಸೊ ಕ್ಯಾಶುವಲಾಗಿ ಮಾತಾಡಿಸ್ತಿದ್ರು, ನಾನು ಮಾತಾಡ್ಸಿದ್ದೆ, ಆಂಟಿ ಎಷ್ಟು ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ ಒಂದೊಂದು ಟೈಮು. ಬಟ್ ಅವರ ಒಳಗಿರುವಂಥ ನೋವು ಅದನ್ನು ಕೂತ್ಕೊಂಡು ಮಾತಾಡೋದಾಗೆ ಗೊತ್ತಾಗಿರೋದು. ಅದಕ್ಕೆ ಹೇಳೋದು, ಯಾರನ್ನೂ ಕೂಡ ನಾವು ನೋಡಿಬಿಟ್ಟು ಜಡ್ಜ್ ಮಾಡಬಾರ್ದು. ಅವ್ರ ಲೈಫಲ್ಲಿ ಏನೋ ಆಗಿರುತ್ತೆ, ಏನೋ ಒಂದು ಸಂಗತಿ ಇರುತ್ತೆ. ಖಂಡಿತವಾಗ್ಲೂ ನಾನು ಅದನ್ನೇ ಹೇಳಿದೆ ಆಂಟಿಗೆ, ಅಳಬೇಡಿ ಆಂಟಿ, ಮಗಳಿದ್ದಾಳೆ, ಸೊ ಮಗಳನ್ನೇ ನೀವು ಮಗನ ತನ ಬೆಳೆಸಿ, ಸೊ ಅವಳ ಮುಂದೆ ನೀವು ಅಳ್ಕೊತ ಕೂತ್ಕೊಂಡ್ರೆ ಸೊ ಅವಳಿಗೂ ಫೀಲ್ ಆಗುತ್ತೆ ಅಂತ ಅಂದರು. ಅವಾಗ ಆಂಟಿ ಹೇಳ್ತಾಯಿದ್ರು, ಇಲ್ಲಮ್ಮ ದಿನಾಲೂ ನಾವು 3 ಜನ ದಿನಾಲೂ ಕೊರಗ್ತೀವಿ, ದಿನಾಲೂ ಕೊರಗ್ತೀವಿ ನಾವು ನನ್ನ ಮಗನ ನೆನ್ಸ್ಕೊಂಡು ಅಂತ ಭಾಳನೇ ಅಳ್ತಾಯಿದ್ರು. ನಾನು ಎಷ್ಟೇ ಹೇಳ್ಬೋದು, ಬಟ್ ಆ ಮಗ ಹೋಗಿರೋ ಒಂದು ಆ ನೆನಪು, ಆ ಒಂದು ಮೆಮ್ರೀಸ್ ಅಂತ ಏನು ಇರ್ತೀವಲ್ಲ ಆ ಮಗಂದು, ಅದು ಯಾವತ್ತೂ ಹೋಗಲ್ಲ ಅಂತ ಹೇಳ್ತೀನಿ. ಯಾವತ್ತೂ ಹೋಗಲ್ಲ, ನಾವು ಸತ್ತ ಮೇಲೆ ಹೋಗುತ್ತೆ ಅಂತ ಅಷ್ಟೇ. ಸೊ ಈ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಏನು ಅಂದರೆ ಏನು ನನಗೆ ಅರ್ಥ ಆಗುತ್ತಂದರೆ, ಜೀವನ ಅನ್ನೋದು ನಿಜ, ನಾಳೆ ಏನಾಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿರಲ್ಲ ನಮಗೆ. ಸೊ ಇವತ್ತಿನ ದಿನ ಚೆನ್ನಾಗಿದೆ ಅಂದಾಗ ಅಷ್ಟೇ ಚೆನ್ನಾಗಿರ್ಬೇಕು. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಗ್ರಜ್ಜಸ್ ಇಟ್ಕೊಂಡು, ನಾನು ಒಂದು ಪಾಯಿಂಟ್ ಆಫ್ ವ್ಯೂವಲ್ಲಿ ನನಗೂ ಅನ್ನಿಸ್ತಿತ್ತು, ಏನಾದರೂ ಕೋಪ ಬರ್ತಿತ್ತು ಇಲ್ಲ. ಬಟ್ ಇವಾಗೆಲ್ಲ ನಾನು ಏಜ್ ಎಲ್ಲ ತಿಳ್ಕೊಂಡ್ಮೇಲೆ ಸ್ವಲ್ಪ ಎಲ್ಲರೂ ಜನರು ಗೊತ್ತಾದಮೇಲೆ ನನಗೆ ಅನಿಸಿರೋದು ಏನೂ ಇಲ್ಲ ಜೀವನದಲ್ಲಿ, ನಾವು 4 ಜನರಿಗೆ ಒಳ್ಳೇದು ಮಾಡಿ ಚೆನ್ನಾಗಿ ಮಾತಾಡಿಸಿದ್ರೆ ಅದೇ ಒಂದು ದೊಡ್ಡ ಖುಷಿ. ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಹೇಳಿ? ಆಂಟಿ ನನ್ನಿಂದ ಏನಾದರೂ ದುಡ್ಡು ಎಕ್ಸ್ಪೆಕ್ಟ್ ಮಾಡಿದ್ರಾ? ಏನೂ ಇಲ್ಲ. ನನಗೆ ಆ ವಿಷಯನ ಅವ್ರ ಮನಸ್ಸಿಗೆ ಬಂತಲ್ಲ ನಾನು ಹೇಳಬೇಕಂತ. ಸೊ ನಾನು ಒಂದು 4 ಮಾತು ಅವರಿಗೆ ಹೇಳೋದೇ ಅವ್ರಿಗೆ ತುಂಬಾ ಅವ್ರ ಡೇನೇ. Because ನಾನು ಹೇಳಿದಂಥ ವರ್ಡ್ಸ್ ಮಗನ್ನ, ಸೊ ಮಗಳನ್ನೇ ಮಗನ ತನ ಬೆಳೆಸಿ ಅಂದರೆ ಆಂಟಿ ಆ ಥಾಟನ್ನು ತಗೊಂಡೇ ಇರ್ತಾರೆ ಮೈಂಡಿಗೆ. ಸೊ ಅಷ್ಟು ನೋವಿನ ಸಂಗತಿ ಅವ್ರು ನನಗೆ ಶೇರ್ ಮಾಡ್ಕೊಂಡಾಗ ತುಂಬಾ ಬ್ಯಾಡ್ ಫೀಲ್ ಆಯಿತು ನನಗೆ. ಮಗ ಎಸ್ಪೆಷಲಿ ಮಗನೇ ತುಂಬ ಎಕ್ಸ್ಪೆಕ್ಟೇಷನ್ ಇರುವಂಥ ಮಗ ಅವನ್ನೇ ಕಳ್ಕೊಂಡಾಗ ತುಂಬ ಬೇಜಾರು ಅನಿಸುತ್ತೆ ಅಂತ ಹೇಳ್ಬೋದು. ಅದು ಒಂದಾದರೆ ಇನ್ನೂ ಕೆಲವೊಬ್ಬರು ಇದ್ದು ಸತ್ತಾಗೆ ಮಾಡ್ತಾರೆ ಜನರು. Because ಎಷ್ಟು ನಂಬಿಸಿ ಮಾಡಿಬಿಟ್ಟು ಒಬ್ಬರನ್ನ ಅವರನ್ನ ಕೈ ಕೊಡೋದಾಗಲಿ ಅದನ್ನೆಲ್ಲ ಮಾಡಿರ್ತಾರಲ್ಲ, ಸೊ ಅವಾಗಲೂ ಕೂಡ ಅವರು ಇದ್ದು ಸತ್ತಾಗೆ ಬದುಕ್ತಾರೆ. ಸೊ ಸತ್ತೋದ್ರೆ ಅಂತೂ ಮೆಮ್ರೀಸ್ ಇರುತ್ತೆ, ಇಲ್ಲ ಅಂತ ಬದುಕ್ಬೋದು. ಬಟ್ ಇದ್ದು ನೋವು ಕೊಟ್ಟಿರ್ತಾರಲ್ಲ, ಸೊ ಆ ನೋವು ಕೂಡ ತುಂಬಾ ಕೆಟ್ಟದಾಗಿರುತ್ತೆ ಅಂತ ಹೇಳ್ತೀನಿ, ಆ ನೋವು ಕೂಡ. ಸೊ ಇನ್ನೊಂದೇನೆಂದರೆ ಈ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದು ತುಂಬಾ ಕಾಮನ್ ಆಗಿಬಿಟ್ಟಿದೆ. ಎಷ್ಟೋ ಚಿಕ್ಕ ಮಕ್ಕಳಿಗೂ ಕೂಡ ಇವಾಗ ಬರ್ತಾಯಿದೆ, 7-8 ಇಯರ್ಸ್ವರೆಗೂ ಬರ್ತಾಯಿದೆ. ಇದೆಲ್ಲ ಮೇನ್ ರೀಸನ್ ಬಂದು ಆಯಿಲಿ ಐಟಮ್ಸು, ಒಂದು ಆ ಫ್ಯಾಟ್ ಫಿಲ್ ಆಗಿಬಿಟ್ಟು ಆ ಬ್ಲಾಕ್ ಆದಾಗ ನಮ್ಮ ಒಂದು ಹಾರ್ಟಲ್ಲಿ ಆವಾಗಲೇ ನಮಗೆ ಈ ಒಂದು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಈ ವಿಡಿಯೋ ಮೂಲಕ ಅಂತಂದರೆ, ಆದಷ್ಟು ನಿಮಗೆ ನಿಮ್ಮ ಮಕ್ಕಳಿಗೆ ಮನೆ ಊಟನೇ ಕೊಡೋಕ್ಕೆ ಟ್ರೈ ಮಾಡಿ. ಹೊರಗಡೆ ಅಂದರೆ ಇವಾಗ ಬ್ಯಾಂಗ್ಳೂರಲ್ಲಿ ಸ್ಪೆಷಲಿ ಅಂತಂದರೆ ಪಾಮ್ ಆಯಿಲ್ನ ಯೂಸ್ ಮಾಡ್ತಾರೆ. ಸೊ ನಮಗೇನು ಗೊತ್ತಿರಲ್ಲ, ಸೊ ಪಾಮ್ ಆಯಿಲು ಯೂಸ್ ಮಾಡಿದ್ರೆ ಒಳ್ಳೆ ಆಯಿಲು ಯೂಸ್ ಮಾಡಲ್ಲ. ಸೊ ಆ ಒಂದು ಕೆಟ್ಟ ಒಂದು ಆಯಿಲನ್ನು ಯೂಸ್ ಮಾಡಿಬಿಟ್ಟು ಮಾಡೋದ್ರಿಂದ ಕೂಡ ಹಾರ್ಟ್ ಪ್ರಾಬ್ಲಮ್ಸು ತುಂಬಾ ಜಾಸ್ತಿ ಆಗ್ತಾಯಿದೆ ಇವಾಗ. ಅದಕ್ಕೋಸ್ಕರ ನೀವು ಇಯರ್ಲಿ ಇಯರ್ಲಿ ಹೆಲ್ತ್ ಚೆಕಪ್ನ ಮಕ್ಕಳಿಗೂ ಮಾಡಿಸ್ತಾನೆ ಇರಿ. ನೀವು ಕೂಡ ಮಕ್ಕಳಿಗೂ ಇಯರ್ಲಿ ಆಗಲಿಲ್ಲ ಅಂದರೂ ಒಂದು 3 ಇಯರ್ಸ್ 4 ಇಯರ್ಸ್ಗೆ ಮಕ್ಕಳಿಗೆ ಚೆಕ್ ಮಾಡ್ಕೊತಾ ಇರಬೇಕು. Because block ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆ ಬ್ಲಾಕ್ ಯಾವಾಗ ಆಗಿದೆ ಏನು ಅದಕ್ಕೆ ಪ್ರಿಕಾಷನ್ಸ್ ತಗೊಳ್ಳುವಂಥ ತುಂಬ ಮುನ್ನೆಚ್ಚರಿಕೆಗಳನ್ನು ತಗೊಳ್ಬೇಕು ನೀವು. ಅದನ್ನೆಲ್ಲ ಟ್ರೈ ಮಾಡಿ ತಗೊಳ್ಳೋಕ್ಕೆ ತುಂಬ. ಇವಾಗ ಏನಾದರೂ ಸ್ಪೆಷಲಿ 30 ಇಯರ್ಸ್ ಮೇಲಾದ್ರಂತೂ ಒನ್ಸ್ ಇನ್ ಅ ಇಯರ್ ನೀವು ಹೆಲ್ತ್ ಚೆಕಪ್ ಮಾಡ್ಕೊಳ್ಳೇಬೇಕು. ನಿಮ್ಮ ಹಾರ್ಟ್ ಹೇಗಿದೆ, ಸೊ ಆರೋಗ್ಯವಾಗಿದೆಯಾ ಅಂದ್ರೆ ಹೃದಯ ಅನ್ನೋದನ್ನು ಕೂಡ ಪ್ರತಿ ಚೆಕ್ ಮಾಡ್ಕೊತಾ ಇರಬೇಕು ನೀವು. ಅಷ್ಟೇ ಅಷ್ಟೇ ಅಂತ ಹೇಳ್ತೀನಿ. ತುಂಬ ಬೇಜಾರಾಯಿತು ಆ ಸ್ಟೋರಿ ಕೇಳಿಬಿಟ್ಟು, ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ವೀಡಿಯೋಸನ್ನು ನೋಡ್ತಾ ಇದ್ದಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸ್ವಲ್ಪ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತೀನಿ. Bye friends.